ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. Welcome back to All in One YouTube channel. ನೀವು ನನ್ನ ಚಾನಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಕಾಣಿಸೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇವತ್ತು ನಾನು ನಿಮ್ಮೆಲ್ಲರಿಗೂ ನಮ್ಮ ಕೆ ಪಿ ಅಗ್ರಹಾರದಲ್ಲಿ ನಡೆಯುತ್ತಾ ಇರೋಂಥ ಶ್ರೀ ಗುರು ಶನೇಶ್ವರ ಸ್ವಾಮಿ ದೇವಸ್ಥಾನದ ಹದಿನೈದನೇ ವರ್ಷದ ಶ್ರಾವಣ ಮಾಸದ ಜಾತ್ರಾ ಮಹೋತ್ಸವದ ಬಗ್ಗೆ ಹೇಳ್ತಾ ಇದ್ದೀನಿ. ಇದೊಂಥರ ನಮ್ಮೆಲ್ಲರಿಗೂ ಹಬ್ಬ ಇದ್ದಂಗೆ. ಇದು ನಮ್ಮ ಏರಿಯಾದಲ್ಲಿ ನಡೆಯುತ್ತೆ ಅಂತ ಹೇಳಕ್ಕೆ ನಂಗೆ ತುಂಬ ಹೆಮ್ಮೆ ಆಗುತ್ತೆ. ಈ ಜಾತ್ರಾ ಮಹೋತ್ಸವ ಒಟ್ಟು ಐದು ದಿನಗಳ ಕಾಲ ನಡೆಯುತ್ತೆ. ಆಗಸ್ಟ್ ಇಪ್ಪತ್ತೆಂಟನೇ ತಾರೀಕಿಂದ ಹಿಡ್ದು ಸೆಪ್ಟೆಂಬರ್ ಒಂದನೇ ತಾರೀಕುವರೆಗೂ ಇರುತ್ತೆ. ಈ ಐದು ದಿನ ಏನೇನು ನಡೆಯುತ್ತೆ ಅಂದರೆ, ಇಪ್ಪತ್ತೆಂಟು ಆಗಸ್ಟ್ ಬುಧವಾರ ಮೊದಲನೇ ದಿನದಂದು ಬೆಳಗ್ಗೆ ಹನ್ನೊಂದು ಹದಿನೈದಕ್ಕೆ ಗಂಗೆ ಪೂಜೆ, ಮಹಾಮಂಗಳಾರತಿ ಮತ್ತು ತೀರ್ಥ ಪ್ರಸಾದ ವಿನಿಯೋಗ ಇರುತ್ತೆ. ಕೊಂಡ ತುಳಿಯುವ ಭಕ್ತಾದಿಗಳು ದೇವಸ್ಥಾನದ ಹತ್ರ ಹೋಗಿ ತಮ್ಮ ಹೆಸರುಗಳನ್ನ ರಿಜಿಸ್ಟರ್ ಮಾಡಿಸ್ಕೋಬೋದು. ಮತ್ತು ಎರಡನೇ ದಿನ ಇಪ್ಪತ್ತೊಂಬತ್ತು ಆಗಸ್ಟ್ ಗುರುವಾರದಂದು ಮಂಗಳವಾದ್ಯಗಳೊಂದಿಗೆ ಮೆರವಣಿಗೆ, ಅನಂತರ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ಕೂಡ ಇರುತ್ತೆ. ಮೂರನೇ ದಿನ ಅಂದರೆ ಮೂವತ್ತು ಆಗಸ್ಟ್ ಶುಕ್ರವಾರದಂದು ಶ್ರೀ ಗುರು ಶನೇಶ್ವರ ಸ್ವಾಮಿ, ಮಲೆ ಮಹದೇಶ್ವರ ಹಾಗೂ ಆಂಜನೇಯ ಸ್ವಾಮಿ ಮತ್ತು ಕಳಶಗಳೊಂದಿಗೆ ಕಡಪಸ್ವಾಮಿ ಮಠದಿಂದ ಸ್ವಾಮಿಯನ್ನು ಕರೆತರಲಾಗುವುದು. ಗಣಪ ಹೋಮ, ನವಗ್ರಹ ಹೋಮ ಮತ್ತು ಕೊಂಡ ಹಾಯುವ ಕಾರ್ಯಕ್ರಮ ಕೂಡ ಇರುತ್ತದೆ. ಹದಿನೆಂಟು ವರ್ಷದ ಮೇಲ್ಪಟ್ಟ ಗಂಡು ಮತ್ತು ಹೆಣ್ಣು ಮಕ್ಕಳು ಕಳಶನ ಹೊರ್ಬೋದಾಗಿದೆ. ನಾಲ್ಕನೇ ದಿನ ಮೂವತ್ತೊಂದು ಆಗಸ್ಟ್ ಶನಿವಾರದಂದು ಬೆಳಗ್ಗೆ ಐದು ಗಂಟೆ ಐದು ನಿಮಿಷಕ್ಕೆ ಸ್ವಾಮಿಗೆ ಪಂಚಾಮೃತ ಅಭಿಷೇಕ ನಡೆಯುತ್ತೆ. ಅನಂತರ ಗಣಹೋಮ, ಮೃತ್ಯುಂಜಯ ಹೋಮ, ಶನಿ ಶಾಂತಿ ಹೋಮ, ಪೂರ್ಣಾಹುತಿ ಕಾರ್ಯಕ್ರಮ ಇರುತ್ತೆ. ಬೆಳಗ್ಗೆ ಆರು ಐದರ ನಂತರ ಸಿಂಹರಾಶಿ, ಕುಂಭರಾಶಿ, ಇತರೆ ರಾಶಿಯ ವ್ಯಕ್ತಿಗಳು ತೈಲಾಭಿಷೇಕದಲ್ಲಿ ಭಾಗವಹಿಸಿ ಶನಿ ಶಾಂತಿಯನ್ನು ಪಡೆದುಕೊಳ್ಳಿ. ನಂತರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಅನ್ನ ಸಂತರ್ಪಣೆ ಇರುತ್ತೆ. ಕೊನೆ ದಿನ ಅಂದರೆ ಒಂದನೇ ತಾರೀಕು ಸೆಪ್ಟೆಂಬರ್ ಭಾನುವಾರದಂದು ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಶ್ರೀ ಗುರು ಶನೇಶ್ವರ ಸ್ವಾಮಿಯನ್ನು ಮತ್ತು ಮಲೆ ಮಹದೇಶ್ವರ ಸ್ವಾಮಿಯನ್ನು ಹಾಗೂ ಆಂಜನೇಯ ಸ್ವಾಮಿಯನ್ನು ಬೆಳ್ಳಿ ರಥದಲ್ಲಿ ಮುಖ್ಯ ಬೀದಿಗಳಲ್ಲಿ ಮೆರವಣಿಗೆಯನ್ನು ಮಾಡಲಾಗುತ್ತದೆ. ಹಾಗೂ ಪೂಜ್ಯ ಶ್ರೀ ಗುರುಗಳಾದ ಶ್ರೀ ರವಿಸ್ವಾಮಿಯವರಿಗೆ ಭಕ್ತಾದಿಗಳು ಪಾದಪೂಜೆಯನ್ನು ಮಾಡಲಾಗುವುದು ಮತ್ತು ಆ ದಿನ ಪ್ರಸಾದ ವಿನಿಯೋಗ ಕೂಡ ಇರುತ್ತದೆ. ಎಲ್ಲರೂ ಹೋಗಿ ಶನೀಶ್ವರ ಸ್ವಾಮಿ ದೇವಸ್ಥಾನದ ಜಾತ್ರಾ ಮಹೋತ್ಸವವನ್ನು ಯಶಸ್ವಿಯಾಗಿ ನೋಡೋಣ. ಹಾಗೆ ಶ್ರೀ ಗುರು ಶನೇಶ್ವರ ಸ್ವಾಮಿಯ ಕೃಪೆಗೆ ಪಾತ್ರರಾಗೋಣ. ಭಕ್ತಿ, ಭಾವ, ತನು, ಮನ, ಧನ ಇದೆಲ್ಲವನ್ನು ಒಗ್ಗೂಡಿಸಿ ನಾವುಗಳು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಯಶಸ್ವಿಗೊಳಿಸೋಣ. ಮತ್ತು ಈ ದೇವಸ್ಥಾನ ಎಲ್ಲಿ ಬರುತ್ತೆ ಅಂದರೆ, ನಂಬರ್ ಹತ್ತು ಬಾರ್ ಮೂರು, ಹತ್ತನೇ ಅಡ್ಡರಸ್ತೆ, ಕೆ ಪಿ ಅಗ್ರಹಾರ, ಮಾಗಡಿ ರೋಡ್.